ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ನಾನು ನಿಮಗೆ ಒಂದು ಮೂಮೆಂಟ್ ತೋರಿಸ್ತಾ ಇದ್ದೀನಿ. ಅಲ್ಲಿ ಬೇರೆ ಬೇರೆ ಕಡೆ ಏನು ಲೈಟ್ ಇರೋದ್ರಿಂದ ಆ ರೀತಿಯಾಗಿ ಕಾಣಿಸ್ತಾ ಇದ್ದಾವೆ. ಸೊ ಇವತ್ತಿಗೆ ಸರಿಯಾಗಿ ಒಂದು ತಿಂಗಳ ಹಿಂದೆ ಸುಮಂತ ಸಾವಾಗಿರ್ತಕ್ಕಂಥದ್ದು, ಅಂದರೆ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಸುಮಂತ್ ಬೆಳಗಿನ ಜಾವ ಧನುರ್ ಪೂಜೆಗೆಂದು ಹೊರಟಿರ್ತಾನೆ. ಆ ಸಂದರ್ಭಕ್ಕೆ ಈ ರೀತಿಯಾದಂಥ ನಾನು ಇವತ್ತು ಆ ದಿನ ಹೇಗಿತ್ತು ಅಥವಾ ಹೇಗಿರ್ಬೋದಿತ್ತು ಅನ್ನೋದು ಒಂದು, ಆ ದಿನ ಹೇಗಿತ್ತು ಆ ವಾತಾವರಣ ಅನ್ನೋದನ್ನು ಸ್ಪಷ್ಟವಾಗಿ ಈ ಒಂದು ವಿಡಿಯೋದಲ್ಲಿ ಒಂದು ಅಣುಕು ಚಿತ್ರ ಅಂತ ಹೇಳ್ಬೋದು. ಸೊ ಒಂದು ಹೀಗಿತ್ತು ಅಂತ ಒಂದು ಅಂದಾಜು ಅಷ್ಟೇ. ಆದರೆ ಇದು ಕರೆಕ್ಟಾಗಿ ಸುಮಂತ್ ಸಾವಾಗಿರುವಂಥ ಲೊಕೇಶನ್ ಅಲ್ಲ, ಅದನ್ನು ಹೊರತುಪಡಿಸಿ ಮರು ಸೃಷ್ಟಿ ಅಂತ ಹೇಳ್ಬೋದು. ಸೊ ಇದೇ ಥರ ಇತ್ತು ಅನ್ನೋ ಒಂದು ಅಂದಾಜು. ಸೊ ಹಾಗಾಗಿ ಒಂದು ನನ್ನ ಬಳಿಗೆ ಟಾರ್ಚ್ ಇದೆ, ನೀವು ಕೂಡ ಗಮನಿಸ್ತಾ ಇರ್ಬೋದು. ಟಾರ್ಚ್ ಇದೆ ನನ್ನ ಹತ್ರ. ಈ ಟಾರ್ಚು ಮೂರು ರೀತಿಯಲ್ಲಿದೆ. ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಸುಮಂತನ ಕೈಯಲ್ಲಿಯೂ ಕೂಡ ಇದೇ ರೀತಿಯಾದಂಥ ಟಾರ್ಚ್ ಪತ್ತೆ ಆಗಿರುವ ಕಾರಣದಿಂದಾಗಿ ಸೊ ಇದೇ ರೀತಿಯಾದಂಥ ಒಂದು ಟಾರ್ಚನ್ನು ನಾನು ಕೂಡ ತೆಗೆದುಕೊಂಡಿದ್ದೇನೆ ಈಗ. ಸೊ ಇದರಲ್ಲಿ ಮೂರು ಸ್ಟೈಲ್ ಇದೆ. ಈಗ ಟಾರ್ಚನ್ನ ಆಫ್ ಮಾಡಿದ್ದೀನಿ. ಇದು ತುಂಬ ಫೋಕಸ್ ಇರುವಂಥದ್ದು, ಇದು ಅದರಲ್ಲೇ ಸ್ವಲ್ಪ ಲೋ ಅಂದರೆ ನಾರ್ಮಲ್ ಇರುವಂಥದ್ದು, ಜೊತೆಗೆ ಒಂದು ಫ್ಲಿಪ್ ಆಗುವಂಥದ್ದು. ಸೊ ಒಟ್ಟು ಮೂರು ತರಹದ ಎಫೆಕ್ಟ್ಸ್ ಈ ಒಂದು ಟಾರ್ಚಲ್ಲಿ ಇರುವಂಥದ್ದು. ಸುಮಂತ್ ಕೈಯಲ್ಲಿ ಕೂಡ ಇದೇ ರೀತಿಯಾದಂಥ ಒಂದು ಟಾರ್ಚ್ ಇತ್ತು. ಸೊ ಹಾಗಾಗಿ ಸುಮಂತ್ ನಾರ್ಮಲ್ ಆಗಿ ಮನೆಯಿಂದ ಹೊರಗಡೆ ಬಂದಂತಂದರೆ ಟಾರ್ಚ್ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ವಾತಾವರಣ ಇತ್ತು. ಸೊ ಈ ರೀತಿ ವಾತಾವರಣ ಅಂತಂದರೆ ಅಮಾವಾಸ್ಯೆ ಸಮೀಪ ಇರೋದ್ರಿಂದ ಯಾವುದೇ ರೀತಿಯಾಗಿ ಬರಿಗಣ್ಣಿಗೆ ಸ್ಪಷ್ಟವಾಗಿ ನಾವು ಹೋಗ್ತಾ ಇರುವಂಥ ದಾರಿ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ಸುಮಂತ್ ಟಾರ್ಚನ್ನು ಬಳಕೆ ಮಾಡಿರ್ತಾನೆ. ಟಾರ್ಚ್ ಹಾಕಿದಂಥ ಸಂದರ್ಭದಲ್ಲಿ ರಸ್ತೆ ಈ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ಸೊ ನೀವು ಕೂಡ ಗಮನಿಸ್ತಾ ಇರ್ಬೋದು, ಈ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ಸೊ ಸಹಜವಾಗಿ ಸುಮಂತ್ ಈ ರೀತಿಯಾಗಿ ಹೋಗ್ತಾ ಇದ್ರೆ ಇಲ್ಲಿಂದ ಈ ಟಾರ್ಚ್ ಎಷ್ಟು ಪವರ್ ಇದೆ ಅಂದರೆ ನೂರು ಮೀಟರ್ವರೆಗೂ ಕೂಡ ಸ್ಪಷ್ಟವಾಗಿ ಕಾಣಿಸುವಂತಹ ಟಾರ್ಚ್ ಇದು ನನ್ನ ಬಳಿ ಇರುವಂಥದ್ದು. ಸೊ ಮುಂದ್ಗಡೆ ಹೋಗ್ತಾ ಇರಬೇಕಾದ್ರೆ ಮುಂದ್ಗಡೆ ಯಾರು ಬಂದಿದ್ದಾರೆ, ಯಾರು ಹೋಗ್ತಿದ್ದಾರೆ ಎಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಷ್ಟು ಫೋಕಸ್ ಇರುವಂಥ ಟಾರ್ಚ್ ಇದು. ಸುಮಂತ್ ಕೂಡ ಅವತ್ತು ಹೊರಟಿರ್ತಾನೆ, ಬೆಳಗಿನ ಜಾವ ಇರುತ್ತೆ. ಸೊ ಇದೇ ರೀತಿಯಾಗಿ ರಸ್ತೆಯಲ್ಲಿ ಹೊರಟಿರ್ತಾನೆ ಅವನು. ಸೊ ಈ ರೀತಿಯಾಗಿ ಹೋಗ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಯಾರಿಗೂ ಕೂಡ ಗೊತ್ತಿಲ್ಲ. ಏನಾಗಿದೆ ಅನ್ನೋದೇ ಪತ್ತೆ ಹಚ್ಚೋದಕ್ಕೆ ಈಗಾಗಲೇ ಒಂದು ತಿಂಗಳು ಕಳೆದು ಹೋಗ್ಬಿಟ್ಟಿದೆ. ಸ್ನೇಹಿತರೆ, ಅಂದ ಹಾಗೆ ನಾನು ನಿಮಗೆ ಒಂದು ಬಾರಿ ನನ್ನ ಟೈಮನ್ನು ತೋರಿಸ್ಬಿಡ್ತೀನಿ. ವಾಚಲ್ಲಿ ಎಷ್ಟಾಗಿದೆ ಎಂಬುದನ್ನು ನೀವು ಸ್ಪಷ್ಟಪಡಿಸ್ಕೊಳ್ಳಿ. ಸಮಯ ಸರಿಯಾಗಿ ಇದೀಗ ನೋಡ್ಕೊಳ್ಳಿ, ನಾಲ್ಕು ಗಂಟೆ ಐವತ್ತು ನಿಮಿಷದ ಆಸುಪಾಸು, ಅಂದರೆ ಐದು ಗಂಟೆ ಸಮೀಪದಲ್ಲಿ ಇದ್ದೇವೆ. ಸೊ ಐದು ಗಂಟೆಯ ಸಮೀಪದಲ್ಲಿ ಸುಮಂತ್ ಹೀಗೆ ಹೊರಟಿದ್ದಾನೆ ಅಂತ ಭಾವಿಸಿ, ಟಾರ್ಚ್ ಬೆಳಕಿಗೆ ನಿಮಗೆ ಸ್ಪಷ್ಟವಾಗಿ ಯಾವ ರೀತಿಯಾಗಿ ದಾರಿ ಕಾಣಿಸ್ತಾ ಇದೆ ಎಂಬುದು ಕೂಡ ಗೊತ್ತಾಗ್ತಾ ಇದೆ. ಸೊ ಸುಮಂತ್ ಈ ರೀತಿ ಹೋಗಬೇಕಾದಂತಹ ಸಂದರ್ಭದಲ್ಲಿ ಟಾರ್ಚನ್ನು ಆನ್ ಮಾಡಿಕೊಂಡು ಹೋಗಿರುವಂಥ ಸಾಧ್ಯತೆ ಶೇಕಡ ತೊಂಬತ್ತೊಂಬತ್ತರಷ್ಟು ಸಾಧ್ಯತೆ ಇದೆ. ಯಾಕೆ ಅಂತಂದರೆ ಬರೀ ಗಣ್ಣಿನಲ್ಲಿ ಯಾವುದೇ ರೀತಿಯಾಗಿ ರಸ್ತೆ ಸುಮಂತ್ ಕಣ್ಣಿಗೆ ಕಾಣುತ್ತೆ ಅನ್ನೋದು ಸುಳ್ಳು. ಯಾಕೆಂದರೆ ಕತ್ತಲೆಯ ವಾತಾವರಣ ಇದೆ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಆಗಬೇಕು ಅಂದರೆ ಈ ಗಂಟೆಯ ಸುಮಾರಿಗೆ ಅಥವಾ ಈ ಗಂಟೆಯ ಆಸುಪಾಸಿನಲ್ಲಿ ನೀವು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ನಿಮಗೆ ಈ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಹಾಗಾಗಿ ಬರಿಗಣ್ಣಿಗಂತೂ ಸುಮಂತ್ಗೆ ದಾರಿ ರಸ್ತೆ ಕಾಣಿಸಿರೋದಿಲ್ಲ. ಸ್ನೇಹಿತರು ಬರ್ತಾರೆ ಅನ್ನೋ ಕುತೂಹಲದಲ್ಲಿ ಸುಮಂತ್ ಹೋಗ್ತಾ ಇದ್ದಾನೆ ಅಂತ ಕಾಣಿಸುತ್ತೆ. ಇನ್ನು ಮನೆಯವರು ಆರೋಪದ ಪ್ರಕಾರ ಸುಮಂತ್ ಸೈಕಲ್ ಬಳಿಗೂ ಕೂಡ ಹೋಗಿಲ್ಲ ಅನ್ನೋ ರೀತಿಯಾಗಿ ಕುಟುಂಬದವರು ಹೇಳ್ತಾ ಇದ್ದಾರೆ. ಅಂದರೆ ಆ ಸೈಕಲ್ಲು ಮತ್ತು ಮನೆಯ ಗ್ಯಾಪ್ ಏನಿದೆ, ಆ ಗ್ಯಾಪ್ನಲ್ಲೇ ಸುಮಂತ್ ಸಾವಾಗಿರ್ಬೋದು ಅನ್ನೋ ರೀತಿಯಾಗಿ ಒಂದಿಷ್ಟು ಕೇಳಿ ಬರ್ತಾ ಇದ್ದಾವೆ. ಇನ್ನು ಸುಮಂತ್ ಕೊಲೆಯಾಗಿ ಆ ದಿನ ಪತ್ತೆ ಆಗೋದಕ್ಕೆ ಮುಖ್ಯವಾಗಿ ಕಾರಣ ಏನು ಅಂತಂದರೆ, ಅಲ್ಲಲ್ಲಿ ಸ್ವಲ್ಪ ರಕ್ತದ ಹನಿಗಳು ಬಿದ್ದಿರ್ತವೆ. ಅವುಗಳನ್ನು ಗುರುತಚ್ಚಿಕೊಂಡು ಈ ಕಡೆಯೇ ಸುಮಂತ್ ಹೋಗಿರ್ಬೋದು ಅಥವಾ ಈ ಕಡೆ ಸುಮಂತ್ ದೇಹ ಇರ್ಬೋದು ಅನ್ನೋ ರೀತಿಯಲ್ಲಿ ಹೋಗ್ತಾರೆ. ಬಾವಿ ಸುತ್ತಮುತ್ತ, ಸೊ ಇಲ್ಲಿ ಕೂಡ ನಾನು ಒಂದು ನೀರಿದೆ, ಅಂದರೆ ಕೆರೆಯ ಆಸುಪಾಸಿನಲ್ಲಿ ಇದ್ದೇನೆ ನಾನು. ಸೊ ಹಾಗಾಗಿ ಈ ಸುಮಂತ್ನನ್ನು ಈ ರೀತಿ ಜಾಗಕ್ಕೆ ಹೊಡೆದಾಕಿರ್ತಾರೆ, ಅಂದರೆ ಕೊಲೆನೇ ಆಗಿದೆ ಅನ್ನೋದಾದರೆ. ಸೊ ಈಗ ಆ ಸ್ಥಳದಿಂದ ಆ ಸುಮಂತ್ ಈಗ ಇಷ್ಟು ಇದೆ ಅಂದ್ಕೊಳ್ಳಿ, ಇಲ್ಲಿಂದ ಹೊಡೆದಿದ್ದಾರೆ ಅಂದ್ರೂ ಸುಮಂತನ ಎಳೆದೊಯ್ಯೋದಕ್ಕೆ ಇಷ್ಟು ದೂರ ಬಂದಿದ್ದಾರೆ. ಇಷ್ಟು ದೂರ ಆದ ಬಳಿಕ ಸುಮಂತನನ್ನು ನೀರಿಗೆ ಹಾಕಿ ಹೋಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಅನ್ನಿಸ್ತಾ ಇರುವಂತಹದ್ದು. ಸೊ ಹಾಗಾಗಿ ಈಗ ಸುಮಂತ್ ಸಾವಾಗಿರುವ ಕುರಿತಾಗಿ ನಾವು ಒಂದು ಅಣುಕು ಚಿತ್ರವನ್ನು ಅಂದರೆ ಇದೇ ರೀತಿ ಆಗಿರಬಹುದಾ ಅಂತ ಅಂದಾಜಿಸೋದಾದರೆ, ಸುಮಂತನ ಕೊಲೆ ಈ ಸ್ಥಳಕ್ಕೆ ಆಗಿದೆ ಅಂತ ಭಾವಿಸಿ, ಅಥವಾ ಈ ಸ್ಥಳದಲ್ಲೇ ಹೊಡೆದಾಕಿದ್ದಾರೆ ಅಂತ ಭಾವಿಸಿ, ಸೊ ಅಲ್ಲಿಂದ ಸುಮಂತನನ್ನು ಕರೆದುಕೊಂಡು ಬಂದಿದ್ದಾರೆ, ಎತ್ಕೊಂಡು ಬಂದಿದ್ದಾರೆ. ಸಹಜವಾಗಿ ಮುಂದ್ಗಡೆ ಒಂದು ಸ್ಪಷ್ಟವಾಗಿ ಗಾಯ ಆಗಿದೆ, ಅಂದರೆ ತಲೆ ಮೇಲೆ. ಅದಾದ ಬಳಿಕ ಹಿಂದ್ಗಡೆ ಸ್ಪಷ್ಟವಾಗಿ ಗಾಯ ಆಗಿರುವಂಥದ್ದು. ಆರಂಭದಲ್ಲಿ ಹಿಂದಿನ ತಲೆಗೆ, ಅಂದರೆ ಅವನು ಮುಂದೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಹಿಂದ್ಗಡೆಯಿಂದ ಹೊಡೆದಿರಬಹುದು ಅಂತ ಮೇಲ್ನೋಟಕ್ಕೆ ಕಾಣಿಸುವಂಥದ್ದು. ಸೊ ಹಿಂದ್ಗಡೆಯಿಂದ ಹೊಡೆದಿದ್ದಾರೆ. ಹಿಂದ್ಗಡೆಯಿಂದ ಹೊಡೆದ ತಕ್ಷಣ ಅವನು ಮೂವ್ಮೆಂಟ್ ಆಗಿದ್ದಾನೆ ಅಂತ ಕಾಣಿಸುತ್ತೆ. ಮೂವ್ಮೆಂಟ್ ಆದ ಬಳಿಕ ಮತ್ತೆ ಹೊಡೆದಿದ್ದಾರೆ ಅಂತ ಕಾಣಿಸುತ್ತೆ. ಅದಾದ ಬಳಿಕ ಸುಮಂತ್ ಅಲ್ಲೇನು ಪ್ರಜ್ಞೆ ತಪ್ಪಿ ಬಿದ್ದಿದ್ದಾನೋ, ಆ ಪ್ರಜ್ಞೆ ತಪ್ಪಿ ಬಿದ್ದಂಥ ಸಂದರ್ಭದಲ್ಲಿ ಜೀವ ಇದ್ದರೂ ಕೂಡ ನೀರಿನಲ್ಲೇ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಆತನನ್ನು ಎಳೆದೊಯ್ದು ಒಂದು ಈ ಏನು ಬಾವಿ ಇದೆಯಲ್ಲ, ಬಾವಿ ಸಮೀಪ ಈ ರೀತಿಯಾದಂಥ ಒಂದು ಕಲ್ಲಿದೆ.
ಈ ರೀತಿಯಾದಂಥ ಕಲ್ಲು ಇರೋದ್ರಿಂದ ಸುಮಂತನನ್ನು ಅಲ್ಲಿ ತೆಗೆದುಕೊಂಡು ಬಂದು ಇಲ್ಲಿ ಇಟ್ಟು ಬಿಟ್ಟಿದ್ದಾರೆ. ಈ ರೀತಿಯಾಗಿ ಇಟ್ಟಂತಹ ಸಂದರ್ಭದಲ್ಲಿ ಸುಮಂತ್ ತಲೆಗೆ ಗಾಯ ಆಗಿರೋದ್ರಿಂದ ಸುಮಂತ್ ತಲೆಯಿಂದ ರಕ್ತ ಸ್ವಲ್ಪ ಜೋರಾಗಿ ಸೋರಿ ಹೋಗ್ಬಿಟ್ಟಿದೆ. ಅಂತಂದರೆ ರಕ್ತ ಹೊರಗಡೆ ಬಂದಿದೆ. ಅದು ಸುಮಂತ್ನ ಬಾಡಿಯಲ್ಲಿ ಸ್ಪಷ್ಟವಾಗಿ ಇಟ್ಟಿದ್ದಾರೆ ಅಂತ ಕಾಣಿಸ್ತಾ ಇತ್ತು. ಸೊ ಅಲ್ಲಿಂದ ಸುಮಂತನನ್ನು ತೆಗೆದುಕೊಂಡು ಬಂದು ಈ ರೀತಿಯಾಗಿ ನೀರಿದೆ. ಸೊ ನೀವು ನೀರನ್ನು ಗಮನಿಸ್ತಾ ಇರ್ಬೋದು. ಟಾರ್ಚ್ನ ಸ್ವಲ್ಪ ಫೋಕಸ್ ಮಾಡಿಬಿಡ್ತೀನಿ ನೋಡಿ, ಇದೆಲ್ಲವೂ ಕೂಡ ನೀರು. ಇಲ್ಲಿ ನೀವು ಗಮನಿಸಿದ ಹಾಗೆ ಕಲ್ಲಿದೆ. ಸುಮಂತ್ ಸಾವಾದಂಥ ಸಂದರ್ಭದಲ್ಲೂ ಕೂಡ ಒಂದು ಕೃತಕ ಕಲ್ಲು, ಬಟ್ ಇಲ್ಲಿ ನ್ಯಾಚುರಲ್ ಆಗಿರುವಂಥ ಕಲ್ಲಿದು. ಈ ಕಲ್ಲಿನ ಮೇಲೆ ಏನು ಇಟ್ಟಿದ್ದಾರೆ ಅಂತ ಭಾವಿಸೋಣ. ಅಲ್ಲಿಂದ ಸ್ಪಷ್ಟವಾಗಿ ನೀರಿಗೆ ನಿಧಾನಕ್ಕೆ ಇಳಿಸಿ ಬಿಟ್ಟಿದ್ದಾರೆ. ಈ ರೀತಿಯಾದಂಥ ಒಂದು ಗೊಂದಲ, ಈ ರೀತಿಯಾದಂಥ ಒಂದು ಅನುಮಾನ, ಈ ರೀತಿಯಾಗಿರಬಹುದು ಅನ್ನೋ ಒಂದು ಊಹೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಮೂಡ್ತಾ ಇರುವಂತಹದ್ದು. ಒಟ್ಟಾರೆಯಾಗಿ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಸುಮಂತ್ ಸಾವಾಗಿರುವಂಥದ್ದು. ಅದು ಬೆಳಗಿನ ಜಾವ ಐದು ಗಂಟೆಯ ಆಸುಪಾಸು. ಸೊ ಈಗ ನಾವು ಕೂಡ ಈ ಬೆಳಗಿನ ಜಾವ ಐದು ಗಂಟೆಯ ಆಸುಪಾಸಿನ ಸಂದರ್ಭದಲ್ಲಿದ್ದೀವಿ. ಸೊ ನೀವು ಅಲ್ಲಿ ಗಮನಿಸ್ತಾ ಇರಬಹುದು, ಚಂದ್ರ ಕಾಣಿಸ್ತಾ ಇದ್ದಾನೆ. ಜೂಮ್ ಮಾಡ್ತಾ ಇದ್ದೀನಿ, ನಿಮ್ಗೆ ಕ್ಲೇ ಕ್ಲಿಯರಾಗಿ ಕಾಣಿಸೋದಿಲ್ಲ ಅನ್ಸ್ ಅನ್ಕೋತೀನಿ. ಈ ರೆಡ್ಡಲ್ಲಿ ಕಾಣಿಸ್ತಾ ಇರುವಂಥದ್ದಲ್ವಾ, ಇದೇ ಚಂದ್ರ. ಸೊ ಚಂದ್ರನ ಬೆಳಕು ಕೂಡ ಆ ಸಮಯಕ್ಕೆ ಕಡಿಮೆ ಇರುತ್ತೆ. ಯಾಕಂತಂದರೆ ಹುಣ್ಣಿಮೆ ಬರ್ತಾ ಇದ್ದ ಹಾಗೆ ಚಂದ್ರನ ಬೆಳಕು ಬರ್ತಾ ಇರುತ್ತೆ. ಆದರೆ ಅಮಾವಾಸ್ಯೆ ಸಮೀಪಿಸ್ತಾ ಇದ್ದ ಹಾಗೆ ಚಂದ್ರ ಮುಳುಗ್ತಾ ಇರ್ತಾನೆ. ಅಂದರೆ ಚಂದ್ರನ ಬೆಳಕು ಬರೋದಿಲ್ಲ, ಸ್ಪಷ್ಟವಾಗಿ ಕತ್ತಲು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಐದು ಗಂಟೆ ಆಸುಪಾಸು ಆಗಿರೋದ್ರಿಂದ ನಾನು ಮತ್ತೊಂದು ಸಾರಿ ನಿಮಗೆ ಹೇಳ್ತಾ ಇರುವಂಥದ್ದು. ಸೊ ಇವಾಗ ಟಾರ್ಚ್ ಕೂಡ ಆಫ್ ಮಾಡ್ತೀನಿ. ಯಾವ ರೀತಿಯಾದಂಥ ವಾತಾವರಣ ಇದೆ ಎಂಬುದನ್ನು ಒಂದು ಬಾರಿ ನೀವು ಕೂಡ ಗಮನಿಸಬೇಡಿ. ನೋಡಿ, ಕಣ್ಣಿಗೆ ಏನೂ ಕೂಡ ಕಾಣೋದಿಲ್ಲ, ಕ್ಯಾಮ್ರಾ ಕಣ್ಣಿಗೂ ಕೂಡ ಕಾಣೋದಿಲ್ಲ, ನಿಮ್ಮ ಕಣ್ಣಿಗೂ ಕೂಡ ಕಾಣೋದಿಲ್ಲ. ಇಲ್ಲಿ ಸ್ಪಷ್ಟವಾಗಿ ನನಗೆ ಕಾಣಿಸ್ತಾ ಇರುವಂಥದ್ದು ಏನೂ ಕೂಡ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಕಣ್ಣು ಮುಂದೆ ಯಾರು ಬರ್ತಾ ಇದ್ದಾರೆ ಅನ್ನೋದು ಕೂಡ ಅಷ್ಟು ಸ್ಪಷ್ಟವಾಗಿ ಕಾಣಿಸೋದಿಲ್ಲ. ಹಾಗಾಗಿ ಸುಮಂತ್ ಬರೀ ಟಾರ್ಚ್ ಇರೋದ್ರಿಂದ ಸುಮಂತ್ ಟಾರ್ಚನ್ನು ಬಳಕೆ ಮಾಡೇ ಮಾಡಿರ್ತಾನೆ. ಮನೆಯಿಂದ ಮುಂದಕ್ಕೆ ಬಂದ ತಕ್ಷಣವೇ ಸುಮಂತ್ ಟಾರ್ಚ್ ಬಳಕೆ ಮಾಡಿರ್ತಾನೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತಾ ಇರುವಂತಹದ್ದು. ಸೊ ಈ ರೀತಿಯಾದಂಥ ಒಂದು ವಾತಾವರಣ, ಈ ರೀತಿಯಾದಂಥ ವಾತಾವರಣದಲ್ಲಿ ಸುಮಂತ್ ಸಾವು ಆಗಿದೆ ಅನ್ನೋ ರೀತಿಯಾಗಿ ಒಂದಿಷ್ಟು ಭಾಸವಾಗ್ತಾ ಇರುವಂಥದ್ದು. ಸೊ ಹಾಗಾಗಿ ಈಗ ಆಗಿರ್ಬೋದು ಆ ದಿನ ಈಗಿರುವಂತಹ ಒಂದು ತಿಂಗಳ ಮಾಹಿತಿಯ ಪ್ರಕಾರ, ಒಂದು ತಿಂಗಳು ಸುದ್ದಿ ಆದಂತಹ ಪ್ರಕಾರ ಮತ್ತು ಅವರ ಕುಟುಂಬದವರು ಹೇಳ್ತಾ ಇರುವ ಪ್ರಕಾರ, ಸೊ ಎಲ್ಲವನ್ನು ಕೂಡ ನೋಡಿದಾಗ ಹೀಗೆ ಆಗಿರಬಹುದು ಅನ್ನೋ ಒಂದಿಷ್ಟು ಅಂದಾಜಿದು. ಹಾಗಾಗಿ ಸುಮಂತ್ ಸಾವಿನ ಸ್ಥಳ ಅಂತನೂ ಅಲ್ಲ ಇದು, ಸುಮಂತ್ ಸಾವಿಗೆ ಕಾರಣವಾದಂತಹ ಸ್ಥಳವೂ ಕೂಡ ಅಲ್ಲ. ಸೊ ನಾನು ನಿಮಗೆ ಅದೊಂದು ಎಕ್ಸ್ಪಿರಿಮೆಂಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಇತ್ತು. ಹಾಗಾಗಿ ಆ ದಿನ ಹೇಗಿತ್ತು ಅನ್ನೋದು ಎಲ್ರಿಗೂ ಕೂಡ ಕುತೂಹಲ ಪ್ರಶ್ನೆ. ಅಷ್ಟೊಂದು ಕತ್ತಲವಾಗಿತ್ತಾ ಅಥವಾ ಬೆಳಕಿತ್ತಾ, ಸುಮಂತ್ ಕೈಯಲ್ಲಿ ಟಾರ್ಚರ್ ಇದ್ರೂ ಕೂಡ ಆ ರೀತಿಯಾದಂಥ ಘಟನೆ ಹೇಗಾಯಿತು, ಈ ರೀತಿಯಾದಂಥ ಪ್ರಶ್ನೆ ಗೊಂದಲ ಎಲ್ಲ ಕೂಡ ಒಂದು ತಿಂಗಳಿನಿಂದಲೂ ಕೂಡ ಕಾಡ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಕೂಡ ಯಾವುದೇ ರೀತಿಯಾಗಿ ಒಬ್ಬ ಆರೋಪಿ ಪತ್ತೆ ಆಗಲಿ ಅಥವಾ ಇಂಥದ್ದು ಯಾವುದು ಕೂಡ ಆಗಿಲ್ಲ ಅನ್ನೋದು ಒಂದು ದೊಡ್ಡ ನೋವಿನ ಸಂಗತಿ. ಸೊ ಈಗ ನಿನ್ನೆ ಅಥವಾ ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ ಒಂದು ಸುದ್ದಿ ಹರಿದಾಡ್ತಾ ಇದೆ. ಆ ದಿನ ಬೆಳಗಿನ ಜಾವ ಅಂದರೆ ಐದು ಗಂಟೆ ಆಸುಪಾಸಿನಲ್ಲಿ, ಅಂದರೆ ಒಂದು ನಾನು ಅವರ ತಂದೆಯವರ ಜೊತೆ ಕೂಡ ಮಾತನಾಡಿದೆ, ಐದು ಗಂಟೆ ಹದಿನೈದು ನಿಮಿಷ ಅಥವಾ ಹದಿಮೂರು ನಿಮಿಷದ ಆಸುಪಾಸು ಒಂದು ಬೈಕು ಹೋಗಿ ಬಿಟ್ಟಿತ್ತಂತೆ. ಆ ಒಬ್ಬರು ವ್ಯಕ್ತಿ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಸೊ ಅವರ ಹೆಸರು ಮರ್ತೋಯ್ತು ನನಗೆ. ಆ ವ್ಯಕ್ತಿ ಹೇಳಿದ್ರಂತೆ, ಅವರು ಕೂಡ ಧನು ಪೂಜೆಗೆ ಹೋಗ್ತಾ ಇದ್ರಂತೆ. ಹೋಗಬೇಕಾದಂತಹ ಸಂದರ್ಭದಲ್ಲಿ ಬೈಕು ಅಂದರೆ ಆ ಒಂದು ಏರಿಯಾ ಏನಿದೆ ಆ ಏರಿಯಾದಲ್ಲಿ ಒಂದು ನಾಲ್ಕೈದು ಮನೆಗಳು ಇದ್ದಾವೆ. ಅಂದರೆ ತೋಟದಲ್ಲಿ ಅವರವರ ತೋಟದಲ್ಲಿ ಮನೆಗಳಿರುವಂಥದ್ದು. ಅಲ್ಲಿ ಆ ಸಮಯಕ್ಕೆ ಯಾರೂ ಕೂಡ ಬೈಕನ್ನು ತೆಗೆದುಕೊಂಡು ಹೋಗೋದಿಲ್ಲ. ಅಲ್ಲಿ ಯಾರ ಮನೆಗೂ ಕೂಡ ನೆಂಟರು ಬಂದಿರಲಿಲ್ಲ. ಆದರೂ ಕೂಡ ಆ ಸಂದರ್ಭದಲ್ಲಿ ಯಾರು ಹೋದರು, ಅವನೇ ಈಗ ಒಂದು ಅನುಮಾನ ಬರ್ತಾ ಇದೆಯಲ್ವಾ, ಬೈಕಲ್ಲಿ ಹೋದಂಥ ವ್ಯಕ್ತಿ, ಬೈಕಿಗೆ ಒಂದು ನಂಬರ್ ಪ್ಲೇಟ್ ಕೂಡ ಇರಲಿಲ್ಲ, ತುಂಬ ಟಾರ್ಚ್ ಕೂಡ ತುಂಬ ಹೆವಿ ಇತ್ತು, ಸ್ಪಷ್ಟವಾಗಿ ಮುಂದ್ಗಡೆ ಬರೋರು ಯಾರು ಈ ವ್ಯಕ್ತಿ ಅನ್ನೋದನ್ನು ಗುರುತಿಸೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ವೇಗವಾಗಿ ಕೂಡ ಹೋಗ್ತಾ ಇದ್ದ. ಈ ರೀತಿಯಾಗಿ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸೊ ಹಾಗಾಗಿ ಈಗ ಒಂದು ಅನುಮಾನ ಹುಟ್ಕೊಂಡಿದೆ. ಈ ಹಂತದಲ್ಲಿ ಅಥವಾ ಈ ರೀತಿಯಾಗಿ ಇದರ ಜಾಡನ್ನು ಹಿಡಿದು ಪೊಲೀಸರು ಹೋದರೆ ಸುಮಂತ್ ಸಾವಿಗೆ ನ್ಯಾಯ ಸಿಗಬಹುದಾ ಅನ್ನೋ ರೀತಿಯಾಗಿ ಒಂದು ಪ್ರಶ್ನೆ ಈ ಸದ್ಯಕ್ಕೆ ಹುಟ್ಕೊಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಒಂದು ಮುಗ್ಧ ಮಗುವಿನ ಸಾವಾಗಿದೆ. ಸೊ ಆ ಒಂದು ಸಾವಿಗೆ ನ್ಯಾಯ ಸಿಗಬೇಕಾಗಿದೆ. ಸೊ ನಾವೆಲ್ಲರೂ ಕೂಡ ಆ ಸಾವಿಗೆ ನ್ಯಾಯ ಸಿಗೋದ್ರಲ್ಲಿ ಕೈ ಜೋಡಿಸೋಣ, ಸತತವಾಗಿ ಹೋರಾಟವನ್ನು ಮಾಡೋಣ. ಪೊಲೀಸ್ ಇಲಾಖೆಗೆ ಒತ್ತಡವನ್ನು ನೀಡಿದಾಗಲೇ ಮಾತ್ರ ಪೊಲೀಸ್ ಇಲಾಖೆ ಇದನ್ನು ಬಹುಶಃ ಈ ಕೇಸನ್ನು ಭೇದಿಸುವಂಥ ಕೆಲಸವನ್ನು ಮಾಡುತ್ತೆ ಅಂತ ಒಂದಿಷ್ಟು ಮೇಲ್ನೋಟಕ್ಕೆ ಕಾಣಿಸ್ತಾ ಇದ್ದಾವೆ. ಸೊ ಈ ರೀತಿಯಾದಂಥ ಒಂದು ಚಟುವಟಿಕೆ ಆ ದಿನ ಆ ಬೆಳಗಿನ ಜಾವ ಆಗಿರಬಹುದು ಅನ್ನೋದು ನನ್ನ ಒಂದು ಅಂದಾಜು. ಹಾಗಾಗಿ ನಿಮ್ಮ ಒಂದು ಅಂದಾಜು ಹೇಗಿದೆ, ಅಥವಾ ಈಗ ನೀವು ಕೂಡ ಕಳೆದ ಒಂದು ತಿಂಗಳಿನಿಂದ ಮಾಹಿತಿಯನ್ನು ಕೂಡ ಗಮನಿಸ್ತಾ ಇದ್ದೀರಿ. ಸೊ ನಿಮ್ಮ ಪ್ರಕಾರ ಹೇಗೆ ಆಗಿರಬಹುದು ಅನ್ನೋ ರೀತಿ ಇದೆ. ಸೊ ಆ ಒಂದು ಅಂದಾಜನ್ನು ನಿಮಗೆ ತಿಳಿದಿರುವಂತಹ ಒಂದು ಗ್ರಹಿಕೆಯನ್ನು ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಆದಷ್ಟು ಬೇಗ ಸುಮಂತ್ ಸಾವಿಗೆ ನ್ಯಾಯ ಸಿಗಲಿ ಅಂತ ಎಲ್ಲರೂ ಕೂಡ ಕೈ ಜೋಡಿಸಿ ಹೋರಾಟವನ್ನು ಮಾಡೋಣ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.